ಒಂದ್ ನಿಮಿಷ ಅಣ್ಣ, ಯಾಕೆ ಮಾತಾಡಬಾರ್ದು ಅಣ್ಣ?
ಇಲ್ಲಿ ಮಾತಾಡೋದಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಅಣ್ಣ ಯಾಕೆ ಮಾತಾಡಬಾರ್ದು?
ಈಗ ನಾವೆಲ್ಲ ದುಃಖದಲ್ಲಿದ್ದೀವಿ.
ಇವತ್ ಅಲ್ಲ ಅಲ್ಲ, ಒಂದ್ ನಿಮಿಷ. ಇವತ್ ಸಮಸ್ಯೆ ಆಗಿರೋದು ಎಲ್ಲಿಂದ ಹೇಳಿ?
ಸಭೆ ಕರೆದಿದ್ದೇನೆ ಬಂಡೀಪುರ್ಗೆ.
ಸಭೆನ ಹುಲಿ ಕರಿತಿದ್ದೀರಾ?
ಹುಲಿ ಕರೆ ಪ್ರಶ್ನೆ ಅಲ್ಲ, ಸಭೆ ಹುಲಿ ಕರೆ ಪ್ರಶ್ನೆ ಬರಲ್ಲ.
ನಿಮ್ ಸಭೆನ ಹುಲಿ ಕರಿತಿದ್ದೀರಾ? ಮತ್ತೆ ಇನ್ನೇನ್ ಮಾತಾಡ್ತಾ ಇದೀರಣ್ಣ?
ಏನ್ ಮಾತಾಡ್ತಾರೆ
ಇನ್ನೇನ್ ಮಾತಾಡ್ತಿದ್ದೀರಿ? ತಾವೇನ್ ಮಾತಾಡ್ತಿದ್ದೀರಣ್ಣ?
ಹೇಳಿ ಹೇಳಿ, ನೀವು ಹೇಳಿ, ಏನು ಕೇಳ್ಬೇಕಂತೀರಿ?
ಇದ್ದಿದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ನಿಮ್ ಬಗ್ಗೆ ಒಂದ್ ಸ್ವಲ್ಪ ನಮ್ದು ಅಭಿಮಾನ ಇದೆ, ಅರ್ಥ ಆಯ್ತಲ್ಲ? ಆಯ್ತಂದ್ರೆ ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತುವಂತ ಕೆಲಸ ತಾವು ಮಾಡ್ತಿದ್ದೀರಿ. ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಂತ್ಕೊಂಡು ಖಂಡಿಸ್ತೀನಿ. ನಿಮ್ಮ ಒಂದು ಇದರ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಬಂದ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದ್ಕೊಟ್ರೆ, ಆ ದಾಖಲೆ ತಂದ್ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ ನಾನ್ಯಾರು? ತಾವಿಲ್ವೇ ಅಲ್ಲಿ?
ಆಯ್ತು, ಪರಿಶೀಲನೆ ಮಾಡುವಂತ ಹೇಳಿದ್ದೀನಲ್ಲ, ಮಾಡೋಣ.
ಏನ್ ಪರಿಶೀಲನೆ ಯಾವಾಗ ಮಾಡ್ತೀರಿ? ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್? ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು?
ಯಾರು ಕೊಲೆ ಮಾಡಿಸಂತ ಪ್ರಶ್ನೆ ಇಲ್ಲ. ಎಲ್ಲರ ಪರಿವಾರ ಇದೆ, ನಾವು ಇದ್ದೀವಿ.
ಅಣ್ಣ ಪರಿವಾರ
ಏನೇ ಕೇಳಿ ಕೇಳಿ ಕೇಳಿ. ಇವತ್ತು ಹುಲಿ ದಾಳಿ ಒಬ್ಬರ ಮೇಲೆ ಆಗಿದೆ ಅಂದರೆ ನಮ್ಮ ಮೇಲೆ ಆಗ್ಬೋದು ಅಂತ ಅದು ಯಾರ ಮೇಲೆ ಎಲ್ಲರ ಮೇಲೇನೂ ಆಗ್ಬೋದು.
ನಿಮ್ಮೇಲೆ ಆಗಲ್ಲ ಸರ್. ವಿಧಾನಸೌಧದಲ್ಲಿ ಕೂತಿದ್ರೆ ತಾವು, ವಿಧಾನಸೌಧಕ್ಕೆ ಹುಲಿ ಬರ್ತದ
ಹಂಗೇನಿಲ್ಲ, ಹಂಗೇನಿಲ್ಲ, ನಾವು ಓಡಾಡ್ತೇವೆ ನೋಡಿ, ನಾವು ಅರಣ್ಯದಲ್ಲಿ ಓಡಾಡ್ತಾ ಇರ್ತೀವಿ. ವಿಧಾನಸೌಧದಲ್ಲಿ ಕುಂತರ ಆಡಳಿತ ಮಾಡ್ತಾ ಇಲ್ಲ. ಎಷ್ಟು ಅರಣ್ಯಕ್ಕೆ ಹೋಗಿದ್ದೇನೆ ಅಂತ ನಿಮ್ಗೆ
ಸರ್? ಸರ್ ಇಲ್ಲ ಸರ್, ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರಿಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು. ಒಂದು ಆಲ್ರೆಡಿ ಒಂದು ಕೊಲೆ ಮಾಡಿಸಿದಿರಿ, ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದು ಮರಿ ಸಿಕ್ಕಿಲ್ಲ.
ಇದಕ್ಕೆ ನೀವು ಮಾತಾಡೋದು ಧಾಟಿ ಏನಿದೆ ಅಲ್ಲ, ಸಲಹೆ ಕೊಡಿ ನೀವು, ಆದರೆ ಕೊಲೆ ಮಾಡಿದಿರಿ ಅಂತ ಹೇಳೋಂಥದ್ದು ಇದು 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 ಸರಿಯಲ್ಲ, ಇದು ಸರಿಯಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ, ಏನ್ ಮಾಡ್ಸಿದಿರಿ? ಸಲಹೆ ಕೊಡಕ್ಕೆ ನೋಡಿ, IPS IAS ಅಧಿಕಾರಿಗಳ ನಿಮ್ಮ ಅಕ್ಕಪಕ್ಕ ಇರ್ತಾರೆ, ಅವ್ರು ಸಲಹೆ ಕೊಡ್ತಾರೆ.
ನೀವು ಸಭೆಗೆ ಬನ್ನಿ, ನಿಮ್ಗೆ ಕರಿತೀನಿ ನಾನು, ನಿಮ್ಗೆ ನಾನು ಕರಿತೀನಿ, ಸಭೆಗೆ ನಾನು ಕರಿತೇನೆ.
ಸ್ಥಳೀಯ ಸಮಸ್ಯೆ ಒಂದ್ ನಿಮಿಷ ಸರ್, ದಯವಿಟ್ಟು ಮುಟ್ಬೇಡಿ ಸರ್. ಸರ್ ದಯವಿಟ್ಟು ಮುಟ್ಬೇಡಿ. ಆಯ್ತು, ಮುಟ್ಬೇಡಿ, ಮುಟ್ಬೇಡಿ.
ಬಿಡಿ, ಇದೇ ತರ ಹೇಳಿ, ಯಾರು ಮುಟ್ಟೋದಿಲ್ಲ ನೋಡಿ, ನೋಡಿ, ಯಾರು ಮುಟ್ಟೋದಿಲ್ಲ ಹೇಳಿ
ನೀವು ಯಾಕೆ ಮುಟ್ತೀರಾ? ಯಾಕೆ ಸರ್? ಒಂದ್ ನಿಮಿಷ ಇರಿ ಸರ್. ಸರ್
ಹೇಳಿ ಹೇಳಿ, ಯಾರು ಮುಟ್ಟೋದಿಲ್ಲ.
ಅಣ್ಣ ಒಂದ್ ನಿಮಿಷ ಇದ್ಬಿಡೋಣ.
ಇರಿ ಇರಿ ಸರ್, ಮಾತಾಡ್ಲಿ ಅವರು.
ಹೇಳಿ ಹೇಳಿ
ಏ ಮಹೇಶಣ್ಣ ಇರ್ಲಿ, ಮಾತಾಡ್ಲಿ ಇರ್ಲಿ ಅವರು,
ನೋಡಿ ಸರ್,
ಹೇಳಿ.
ಮಾತಾಡ್ಲಿ ಇರಿ ಅವರು.
ಈಗ ನಿಮ್
ಇವ್ರದ್ದು ಅವ್ರದ್ದು ನೋಡಿ,
ಅವ್ರು ಬಂದಿರೋ
ಸಲಹೆ ಹೇಳಿ, ಏನ್ ನಾವು ಮಾಡ್ಬೋದು ಅನ್ನೋಂಥದ್ದು ಹೇಳಿ, ಅದು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ.
ಒಂದ್ ನಿಮಿಷ ಸರ್. ಸರ್ ಸಮಸ್ಯೆಗಳು ಹೇಳ್ಬಿಡ್ತೀನಿ ಕೇಳಿ ಸರ್.
ಹೇಳಿ
ಪಕ್ಷಾತೀತವಾಗಿ ಎಲ್ಲರೂ ತಪ್ಪುಗಳು ಮಾಡ್ಕೊಂಡ್ ಬಂದಿದ್ದೀರಿ.
ಕರೆಸ್ರಿ, ಸೈಡ್ ಹಾಕಿ ಮನು. ಅಲ್ಲಿ ಇಲ್ಲ ನೋಡ್ತಿ, ಹಿಂದೆ ಹಿಂದೆ ಹೋಗೋ ಕೇಳ.
ನಾನು ಈ ಪಕ್ಷ ಆ ಪಕ್ಷ ಅಂತ ಮಾತಾಡಲ್ಲ. ಪ್ರತಿಯೊಂದು ಪಕ್ಷಗಳು ನಿಮ್ಗೊಂದು ತೊಂದರೆ ಮಾಡ್ಕೊಂಡೇ ಬಂದಿದ್ದೀರಿ.
ರೂಪೇಶ, ಇಲ್ಲಿ ಮುಂದೆ ಇದ್ದವ್ರನ್ನ ಕಳಿಸಿ.
ನಿಮಗೆ ರೈತರು ಬರೀ ಓಟ್ಗೆ ಒಂದು ಇದಷ್ಟೇ, ನಿಮ್ಗೆ ಆ ಓಟ್ ಬಂದಾಗ ಮನೆ ಮನೆ ಬಾಗಿಲು ಬರ್ತೀರಾ ಸರ್.
ಅಲ್ಲಿ ಮುಂದೆ ಕ್ಲಿಯರ್ ಮಾಡ್ರಿ. ಅನಿಲ್ ಅವ್ರ ಮುಂದೆ ಕ್ಲಿಯರ್ ಮಾಡ್ಕೊಡ್ರಿ.
ತಾವು ನಿನ್ನೆ ಮೈಸೂರಲ್ಲಿ ಇದ್ರಿ ಅಂತ ಮಾಹಿತಿ ಇತ್ತು, ಹೌದಾ ಸರ್? ಸರ್ ತಾವು ಮೈಸೂರಲ್ಲಿ ಇದ್ರ ಸರ್ ಅಲ್ವಾ ಸರ್?
ಇದ್ದೆ
ಇದು ಹುಲಿ ದಾಳಿ ಯಾವಾಗ ಆಗಿತ್ತು ಸರ್?
ಹೇಳಿ,
ಹೇಳಿ ಸರ್, ತಾವು ಹೇಳಿ ಸರ್, ತಮಗೆ ಮಾಹಿತಿ ಇತ್ತು ನೋಡಿ ಸರ್.
ನೀವು ಹೇಳಿ. ಈಗ ಅದೆಲ್ಲ ಈಗ ನೋಡಿ, ಚರ್ಚೆ ಕೇಳಿ ಕೇಳಿ ಕೇಳಿ.
ಬೆಳಗ್ಗೆ ನೋಡಿ ಸರ್, ಬೆಳಗ್ಗೆ 3 ಗಂಟೆವರೆಗೂ.
ಈಗ ಒಂದು ನಿಮಿಷ, ಒಂದು ನಿಮಿಷ, ವಿಶ್ಲೇಷಣೆ ಮಾಡೋದು ಬೇಡ, ನಿಮ್ಮ ಸಲಹೆ ಹೇಳಿ ಅಂತ ಹೇಳ್ತಾ ಇದ್ದೇನೆ.
ಹಾಂ ಆಯ್ತು ಸರ್, ಆಯ್ತು. ಪೊಲೀಸರು ಈ ಮೃತ ವ್ಯಕ್ತಿನ ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರು ಅಂತ ಹೇಳ್ಬಿಡಿ ಸರ್, ಉತ್ತರ ಕೊಡಿ ನಮಗೆ.
ಹೇಳಿ. ಇಲ್ಲಿ ತರೋದು ಸರಿ, ಇಲ್ಲಿ ಕರ್ಕೊಂಡು ಬಂದಿದ್ದು ಅದು ಸರಿಯಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೇನೆ.
ಅವರು ನೆಂಟರು, ಅವ್ರು ಬೇಕಾಗಿರೋರು ಎಲ್ಲರೂ ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ ಇವ್ರಿಗೆ ನಿಮ್ಗೆ ಏನೋ.
ನಾನು ಹೇಳ್ತಾರ ಈಗ ನೋಡಿ.
ಇದು wrightnews.